ಫ್ರೆಂಡ್ಸ್, ಈಗ ನೋಡ್ಬೋದು ಇಲ್ಲಿ ಇದು ಒಂದು ಚಪ್ರದಲ್ಲಿ ತುಂಬ ಒಳ್ಳೆ ಚಪ್ರದ ಎತ್ತಾಗುವಂಥ 7-8 ಜೊತೆ ಇದ್ದಾವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಒಳ್ಳೆ ಎತ್ತುಗಳು ನೋಡ್ಬೋದು. ಇದು ಕೂಡ ಇವೆಲ್ಲ ಗಂಡು ಎತ್ತುಗಳಿವು. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಕೊಡಿಸ್ತೀನಿ. ನಿಮಗೂ ಯಾರಿಗಾರು ಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು. ಅಲ್ಲಿ ನಿಂತ್ಕೊಬಿಟ್ಟು ಪಕ್ಕಕ್ಕೆ. ಸರ್, ನಿಮ್ಮ ಹೆಸರು?
ಮನೋಜ್ ಅಂತ.
ಜೋರ ಮಾತಾಡಿ.
ಮನೋಜ್.
ಮನೋಜ್. ಯಾವ ಊರು?
ಹೊಸೂರು.
ಹೊಸೂರು. ಅಂದರೆ ಈ ಎತ್ತುಗಳು ಏನಲ್ಲವೆ?
ಅಲ್ಲಾಗಿಲ್ಲ ಸರ್.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ.
ಅಂದರೆ ಇನ್ನೂ ಹಾಲಲ್ಲ?
ಹಾಂ ಹ್ಞೂ, ಹಾಲಲ್ಲ.
ಅದ್ರ ಮೇಲೆ ಎತ್ತೆ. ಅಂದರೆ ಇವಕ್ಕೆ ಏನೇನು ಮೇವು ಕೊಡ್ತೀರಾ ನೀವು?
ಸರ್, ಚಕ್ಕೆ ಬೂಸ, ರವೆ ಬೂಸ, ಹುಳಿ ನುಚ್ಚು, ಗೋಧಿ ನುಚ್ಚು, ಹಾಲು ಮೊಟ್ಟೆ ಎಲ್ಲ.
ಆಮೇಲೆ ಮೇವು ಹುಲ್ಲು?
ಹುಲ್ಲು ಮಾಮೂಲಿ ನೆಲ್ಲುಲ್ಲು, ಇದು ರಾಗಿ ಹುಲ್ಲು.
ರಾಗಿ ಹುಲ್ಲು. ಈ ಪೇರು ಏನು ಬೆಲೆ ಆಗವೆ ನಿಮಗೆ?
ಸೊ ನಾವು 3,20,000 ತಂದಿದ್ದೀವಿ.
3,20,000.
20,000.
ಈಗ ಹೇಳ್ತಿರೋದು ವ್ಯಾಪಾರ 3.90 ಹೇಳ್ತಾಯಿದ್ದೀರಾ.
3.90.
ಅಂದರೆ ಇವಿನ್ನೂ ಒಂದು ವರ್ಷ ಬೇಕಾ ಅಲ್ಲಿ ಬೀಳೋಕ್ಕೆ?
ಹ್ಞೂ ಸರ್, ಘಾಟಿ ಕಳ್ಕೊಂಡು ಆಯ್ತವೆ.
ಘಾಟಿ ಆದಮೇಲೆ ಅಲ್ಲಿ ಬೀಳ್ತವೆ. ಅಂದರೆ ನೀವು ಒಂದು ಪೇರ ಅಥವಾ ಇನ್ನೂ ತುಂಬ ಇದ್ದಾವೆ ನಿಮ್ಮ?
ಇನ್ನೂ ಅವೇ ನಾಲ್ಕೈದು.
ಇನ್ನೂ 4-5 ಪೇರ್ ಇದ್ದಾವೆ. ಬನ್ನಿ, ಅವನ್ನೆಲ್ಲ ಅದ್ರದ್ದೆಲ್ಲ ಡೀಟೇಲ್ಸ್ ಹೇಳಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
93 53 677 202 2.
9353677202.
ಮ್ಯಾಲ್ಕೆ ತಗ್ರ.
ಸರ್, ಈ ಪೇರು ಏನಲ್ಲ ಆಗವೆ?
ಸರ್, ಇವು ಇನ್ನೂ
ಇನ್ನೂ ಅಲ್ಲಾಗಿಲ್ಲ. ಏನೊಂದು ವರ್ಷದ ಕರುನಾ?
ಸರ್, ಇನ್ನೂ 10 9 ತಿಂಗಳು.
ಅದಕ್ಕೆ 9 ತಿಂಗಳು. ಅದಕ್ಕೆ 8.5 9 ತಿಂಗಳು.
ಅದಕ್ಕೆ 8.5 ತಿಂಗಳು, ಇದಕ್ಕೆ 9 ತಿಂಗಳು.
ನೀವು ಇದು ಕೂಟ ಮಾಡಿರೋದಾ ಅಥವಾ ನೀವು ಪೇರ್ ತಂದಿದ್ದೀರಾ?
ಇಲ್ಲ ಸರ್, ನಾವು ತಂದಿರೋದು.
ತಂದಿರೋದು ಪೇರು. ಏನು ಬೆಲೆಗೆ ತಂದ್ರಿ?
ಸರ್, ನಮಗೆ 2,10,000.
2,10,000. ಅಂದರೆ ನೀವೀಗ ವ್ಯಾಪಾರ ಹೇಳ್ತಾ ಇರೋದು
ಮೂರು.
3.10 ಹೇಳ್ತಾ ಇದ್ದೀರಾ. ಅಂದರೆ ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ? ಮೇವು ತಿಂಡಿ ಸೇಮ್ ತಿಂಡಿ.
ಮಾಮೂಲಿ ಅದೇ ತಿಂಡಿ ನೀವು ಚಕ್ಕೆ ಬೂಸ, ರವೆ ಬೂಸ, ಹುಳಿ ನುಚ್ಚು. ಹಾಲು ಜಾಸ್ತಿ ಹಾಕ್ತೀವಿ, ಹಾಲು ಹಾಕ್ತಾಯಿದ್ದೀವಿ ಸರ್.
ಅಂದರೆ ಇವಕ್ಕೆ ಏನಾರು ಹಾಲು ಹಾಕ್ತೀರಾ? ಹಾಲು ಹಾಕ್ತಿದ್ದೀರಾ?
ಕುಡಿಯೋ ಕರುಗಳಲ್ವ, ಹಾಲು ಹಾಕ್ತಾಯಿದ್ದೀವಿ.
ಇನ್ನೂ ಹಾಲು ಕುಡಿಯೋಕರು. ಅಂದರೆ ಎಲ್ಲಿ ತಂದಿದ್ದೀವಿ ನೀವು?
ಸರ್, ಇವರು ಬೇಕಲ್ಲಿ ಯೋಗಿ ಅಂದ್ಬಿಟ್ಟು, ಯೋಗಿ ಅಣ್ಣ ಅಂದ್ಬಿಟ್ಟು.
ಬೇವಕಲ್ ಹೋಗಿ ಯೋಗಿ.
ಅಂದರೆ ನೆಕ್ಸ್ಟ್ ಇವು ಚಪ್ರದ ಎತ್ತಾಯ್ತವೆ, ದೊಡ್ಡ ಎತ್ತು.
ಹ್ಞೂ ಸರ್, ದೊಡ್ಡ ಐತೆ.
ನಿಮ್ಮ ಹತ್ರ ಟೋಟಲ್ ಎಷ್ಟು ಪೇರ್ ಇದಾವೆ ಈಗ?
ಸರ್, ಕರೆಕ್ಟಾಗಿ 10 ಜೊತೆ ಇವೆ.
10 ಜೊತೆ.
10 ಜೊತೆ ಇವು. ಮಾಮೂಲಿ ಒಂದು ಚೆನ್ನಾಗಿ ಸಾಕಿರೋ ಒಂದು 5 ಜೊತೆ ಚೆನ್ನಾಗಿ ಸಾಕಿರೋ.
ಒಂದು 5, ಒಟ್ಟು 10 ಜೊತೆ ಇವೆ.
10 ಜೊತೆ.
ಹಾಗೆ ಈ ಪೇರ್ ಬಗ್ಗೆ ತಿಳಿಸ್ಕೊಡಿ.
5
ನೋಡಿ ಸ್ನೇಹಿತರೆ, ಇವ್ರ ಹತ್ರ 10 ಪೇರ್ ಗಂಡು ಕರುಗಳೇ ಇರೋದು. ಅಂದರೆ 10 ಜೊತೆ, ಅಂದರೆ 20 ಕರುಗಳಾಯಿತು. ಸೊ ಯಾರಾದರೂ ಈ ಥರ ಒಳ್ಳೊಳ್ಳೆ ಕರುಗಳು ಬೇಕು ಅನ್ನೋರು ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಸರ್, ಈ ಪೇರ್ ಏಜ್ ಎಷ್ಟು ಇವಕ್ಕೆ?
ಸರ್, ಇವು 1.80 ಹೇಳ್ತಾ ಇದ್ದೀವಿ ಸರ್.
ಅಲ್ಲ, ಏಜ್
ಏಜ್ ಆಗೈತೆ ಇದಕ್ಕೆ ಕರೆಕ್ಟಾಗಿ 9 ತಿಂಗಳು, ಅದಕ್ಕೊಂದು 10.5 ತಿಂಗಳು ಆಗೈತೆ
9 ತಿಂಗಳು, 9.5 10 ತಿಂಗಳು ಅಷ್ಟೇ. ಬೆಲೆ ಏನಾಗೈತೆ ನಿಮಗೆ?
ಸರ್. ನಾವು 1.30 ತಿಂಗಳು,
1.30ಕ್ಕೆ ತಂದಿದ್ದೀರ. ಅಂದರೆ ಈಗ ವ್ಯಾಪಾರ ಹೇಳ್ತಿರೋದು 1.80 ಹೇಳ್ತಿದ್ದೀರಿ.
1.80.
ಅಂದರೆ ಇವು ಕೂಡ ಒಳ್ಳೆ ದೊಡ್ಡ ಎತ್ತಾಯ್ತವೆ ನೆಕ್ಸ್ಟು.
ಹ್ಞೂ ಸರ್, ಹೌದು.
ಅಂದರೆ ಮೇವು ತಿಂಡಿ ಎಲ್ಲ ಸೇಮ್ ಇವಕ್ಕೂ?
ಸೇಮ್ ಅದೇ ತಿಂಗಳು ಹಾಲು ಹಾಕ್ತಾಯಿದ್ದೀವಿ, ಎಲ್ಲ ದನಿಗೂ ಹಾಕ್ತೀವಿ ಹಾಲು.
ಹಾಲು ಎಲ್ಲವಕ್ಕೂ ಹಾಲು ಹಾಕ್ತೀರ. ಅಂದರೆ ನೀವು ಎತ್ತುಗಳು ಹೋರಿಗಳು ಇಷ್ಟೇ ಸಾಕೋದಾ ಅಥವಾ ಬಿತ್ತನೆ ಹೋರಿ ಏನೋ ಸಾಕ್ತೀರಾ?
ಬಿತ್ತನೆವರೆ ಐತೆ ಸರ್ ನಮ್ಮದು.
ಬಿತ್ತನೆ ಹೋರಿನೂ ಆಯಿತಾ? ಅಂದರೆ ನೀವೇ ಕ್ರಾಸಿಂಗ್ ಮಾಡ್ತೀರಾ?
ನಾವೇ ಕ್ರಾಸಿಂಗ್ ಮಾಡೋದು.
ಯಾವ ಊರು?
ಹೊಸೂರು, ಓಟ್ಕನಹಳ್ಳಿ ಹೊಸೂರು, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಸೋಲೂರು ಹೋಬಳಿ.
ಹೊಸೂರು, ಸೋಲೂರು. ಅಂದರೆ ಏನು ಚಾರ್ಜ್ ಮಾಡ್ತೀರಾ ಹೋರಿಗೆ?
ಸರ್ 500 ಸರ್.
500. ಬನ್ನಿ, ನೆಕ್ಸ್ಟ್ ಪೇರ್ ಪರಿಚಯ ಮಾಡಿಸ್ಕೊಡಿ. ಸರ್, ಇದು ಸಿಂಗಲ್, ಇದು
ಸರ್ ಜೊತೆ ಐತೆ, ಮನೇಲಿ ಹುಷಾರಿಲ್ಲ ಇದು ಜೊತೆ.
ಹುಷಾರಿಲ್ಲ. ಅಂದರೆ ಈ ಪೇರ್ ಏನಿದು ಬೆಲೆ?
ಸರ್ ಬೆಲೆ 1.80 ಹೇಳ್ತಾ ಇದ್ದೀವಿ.
1.80. ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಹಾಲಲ್ಲ.
ಅಲ್ಲಾಗಿಲ್ಲ ಸರ್. ಹ್ಞೂ ಹಾಲು.
ಅಂದರೆ ಎಲ್ಲಿ ತಂದದ್ದು ಇದು?
ಸರ್ ನಾವಿಲ್ಲಿ ದಯಾಣ ಅಂದ್ಬಿಟ್ಟು ಅವ್ರ ತಂದಿದ್ದೀವಿ ಸರ್.
ಅಂದರೆ ಯಾವ ಊರು?
ಇಲ್ಲಿ ಶ್ರೀನಿವಾಸಪುರ.
ಶ್ರೀನಿವಾಸಪುರ. ಅಂದರೆ ಮೇವು ತಿಂಡಿ ಇದಕ್ಕೂ ಸೇಮ್ ಇರುತ್ತೆ.
ಸೇಮ್ ಅದೇ
ಸರ್, ಈ ಪೇರು ಏನು ಏಜು?
ಸರ್. ಇದು ಆಗೈತೆ ಒಂದು 10.5 ತಿಂಗಳು, ಅದಕ್ಕೆ 8.5 ತಿಂಗಳು, 8.
10.5 11 ತಿಂಗಳು, 8.5 ತಿಂಗಳು. ಅಂದರೆ ಎಲ್ಲ ಒಂದು ವರ್ಷದ ಒಳಗಿರೋ ಕರುಗಳು. ಅಂದರೆ ಇದು ನೀವೆಲ್ಲಿ ತಂದದ್ದು?
ಸರ್ ಇದು 100 ತವ, ಅದು ಬೋರೆಗೌಡ ಅಂತ ಹೇಳಿದೆ.
ಬೋರೆಗೌಡ ಕೊಪ್ಪಲು.
ಹ್ಞೂ
ಅಂದರೆ ಏನು ಬೆಲೆಗೆ ತಂದಿರಿ ನೀವು?
ಸರ್ ಅದು 51,000, ಇದು 68,000.
ಅಂದರೆ 120 ಪೇರ್ ಮಾಡಿದ್ದೀರ.
120.
ಅಂದರೆ ಎಲ್ಲ ಸೇಲ್ಗಿದ್ದಾವೆ. ಇನ್ನು ನೆಕ್ಸ್ಟ್ ಪೇರ್ ಹೇಳು
ಸಾಕು
ಸರ್. ಇದು ಎಷ್ಟಲ್ಲಾಗೈತೆ ಇದು?
ಸರ್, ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ. ಅಂದರೆ ಇದು ಸೇಲ್ಗೆ ಇರೋದು.
ಸರ್, ಕೊಟ್ಬಿಟ್ಟ ಸರ್, ಕನ್ನಲ್ಲಿ ರವಿ ಅಣ್ಣವ್ರಿಗೆ.
ಯಾರಿಗೆ?
ಕನ್ನಲ್ಲಿ ಪಟೇಲ್ರು ರವಿ ಅಣ್ಣ.
ಕಳ್ಳಳ್ಳಿ, ಮಂಡ್ಯ ಕಲ್ಲಳ್ಳಿ ಪಟೇಲ್ರಿಗೆ ಸೇಲಾಗೋಯ್ತಾ?
ಹ್ಞೂ. ಆಯ್ತು ಸರ್, 1,01,000.
1,01,000ಕ್ಕೆ. ಅಂದರೆ ಇನ್ನೂ ಹಿಡ್ಕೋಗಿಲ್ಲ ಅವರು.
ಇನ್ನೂ ಇಟ್ಕೊಂಡಿಲ್ಲ, ಸಾಯಂಕಾಲ ಇಟ್ಕೊಂಡು.
ಇದು ಒಂಟಿ ಒಂಟಿನ ಪೇರ?
ಸರ್,
ಒಂಟಿ 1,01,000ಕ್ಕಾಗಿದೆ.
1,000. ರವಿ ಅಣ್ಣ.
ಪಟೇಲ್ರು, ಅದೇ ಗೊತ್ತಾಯ್ತು, ರವಿ ಪಟೇಲ್. ಅಂದರೆ ಇನ್ನು ಮಿಕ್ಕದ್ದು ಯಾವ್ದು ಸೇಲ್ ಮಾಡಿದ್ದೀರಾ?
ಸರ್, ಇದೊಂದು ಅವೊಂದು ಜೊತೆ ಬೆಳಿಗ್ಗೆ ಒಂದು ಎರಡು ಜೊತೆ ಕೊಟ್ಟು.
ಅವೇನು ಬೆಲೆಗೆ ಇದಾಗಿದ್ದಾವೆ?
ಸರ್, 55.
55,000ಕ್ಕೆ. ಇದು 1,01,000ಕ್ಕೆ. ನೋಡಿ ಸ್ನೇಹಿತರೆ, ಇವ್ರದ್ದು ನಂಬರ್ ಕೊಟ್ಟಿದ್ದೀನಿ. ಸೊ ತುಂಬ ಪೇರ್ಗಳಿದ್ದಾವೆ, 10 ಜೊತೆ ಇದ್ದಾವೆ. ಸೊ ನಿಮ್ಗೆ ಯಾವ್ದಾದ್ರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ ತುಂಬ ಕರುಗಳಿದ್ದಾವೆ, ಸಿಗ್ತಾ ಇರ್ತವೆ. ಎಲ್ಲ ಚಪ್ರಕ್ಕಾಗುವಂಥ ಎತ್ತುಗಳೇ ಸಿಗ್ತವೆ ನಿಮಗೆ ಕರುಗಳು. ಹೋಗಿ ಸಾಕೊಂಡ್ರೆ ನಿಮಗೆ ಮುಂದೆ ಚಪ್ರದ ಎತ್ತಾಗೋದು ಗ್ಯಾರಂಟಿ. ಸೊ ಈ ಕರುನ ಕಲ್ಲಳ್ಳಿ ಪಟೇಲ್ರು ಅಂದರೆ ರವಿ ಪಟೇಲ್ ಅವರು 1,01,000ಕ್ಕೆ ತಗೊಂಡಿದ್ದಾರಂತೆ ಪೇರ್ ಮಾಡೋಕ್ಕೆ. ತುಂಬ ದೊಡ್ಡ ಹುಟ್ಟಲ್ಲಿದೆ ಇದು.
3.5.
3.5, 3.5.
ಅವತ್ತೇ ಕಾಣಿಸ್ಕೊತಾ ಇತ್ತು, ಅವಾಗ ಅಷ್ಟಕಾಲ ಕೊಟ್ಟಿದ್ದೆ.
ಆ ರೇಟ್ಗೆ ಅವೇ ಹಾಕ್ಬೋದಾಗಿತ್ತು.